ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಪ್ಲಾಟಿಗೆ ಎಷ್ಟು ದಿವಸ ಆಯ್ತಣ್ಣ?
ಪ್ಲಾಟಿಗೆ ಇಂದಿಗೆ 17 ದಿನ ಆತಣ್ಣ. ಈಗ ಕಿಲಸದೆಲ್ಲ ತಕೊಂಡಿವು.
ಹಾಂ.
ಇನ್ನ ನಾವು ಹಿಂದಿನ ವಿಡಿಯೋದಾಗ ಡಾರ್ಮಿಕ್ ಸ್ಪ್ರೇ ಮಾಡಿದ ರಿಸಲ್ಟ್ ತೋರಿಸಿದ್ದೆವು ಮತ್ತು ಅದ್ರ ಪ್ರಮಾಣ ಮೊದ್ಲ ಹೇಳಿದ್ದೆವು. ಆಮೇಲೆ ಏನೈತಿ, 1ರಿಂದ 5 ದಿನ ಏನ್ ಮಾಡ್ಕೊಂಡೇವು ಅನ್ನೋದನ್ನು ನಾವು ಹೇಳಿದ್ದೇವ್ರಿ. ಇನ್ನು ಇವತ್ತ ನಾವು 5ನೇ ದಿನದ ಹಿಡ್ಕೊಂಡು ಇಲ್ಲೇ ದಿನ ಏನ್ ಮಾಡ್ಕೊಂಡೇವು ಅನ್ನೋದನ್ನ ಹೇಳ್ಬೇಕಂತ ವಿಡಿಯೋ ಮಾಡತ್ತೇವ್ರಿ.
ಹಾಂ, ಪೊಂಗಾ ಸ್ಟೇಜ್ದಾಗ ಏನೇನು ಮಾಡ್ಕೊಂಡ್ರಿ? ಒಂದು 5ರಿಂದ 10 ದಿನದಾಗ ಏನು ಮಾಡ್ಕೊಂಡ್ರಿ?
ಪೊಂಗಾ ಸ್ಟೇಜ್ನ್ಯಾಗ ಅಂದ್ರೆ ಈಗ 5ನೇ ದಿನಕ್ಕೆ ನಾವೇನು ಹಿಂದಿನ ವಿಡಿಯೋದಾಗ ಹೇಳಿದ್ದೆವು. ಇನ್ನು 6ನೇ ದಿನಕ್ಕೆ ಕಣ್ಣು ಸ್ವಲ್ಪ ಉಬ್ಬಿ ಬೂಸ್ರ ಬಂದಿರ್ತೈತಲ್ಲ, ಅದ ಬಿಳಿದೊಂದು ಕಣ್ಣು ಉಬ್ಬಿ ಬಂದಿರ್ತೈತಿ. ಆ ಸ್ಟೇಜ್ನ್ಯಾಗೂ ನಾವು ಒಂದು ಬೋರ್ಡೋ ಕೈ ತೊಗೊಂಡೇವ್ರಿ. ಅದ 100ಕ್ಕೆ 400 ಗ್ರಾಮ್ ತುತ್ತೆ ಮತ್ತು 200 ಗ್ರಾಮ್ ಸುಣ್ಣ ಹಾಕಿರಿ.
ಹಾಂ.
ಮತ್ತು ಅದ್ರಾಗ ಒಂದ್ 2 ಗ್ರಾಮ್ ದರ ನಾವು ಸಲ್ಫರ್ ಹಾಕೊಂಡಿದ್ದೇವ್ರಿ.
ಹಾಂ.
ಆಮೇಲೆ ಅದು ಆದ ಬಳಿಕ ಏನೈತ್ರಿ, 7ನೇ ದಿನಕ್ಕೆ ಫೋರ್ಸ್ ಉಬ್ಬಿ ಬಂದಾಗ ನಾವು ಕರಾಟೆ ಸಿಂಗಲ್ ಒಂದು ಕೀಟನಾಶಕ ಹೊಡೆದೇ ಹೊಳ ಸಂಬಂಧ 7ನೇ ದಿನಕ್ಕೂ ಒಂದು ನಾವು ತೊಗೊಂಡಿದ್ದೇವ್ರಿ.
ಹಾಂ. ಅದು ಟೈಮಿಂಗ್ ಚೇಂಜ್ ಟೈಮ್ಗೆ ಹೊಡೆದ್ರ?
ಹಾ, ಈಗ ಸಂಜೆ ಟೈಮ್ಗೆ ಹೊಡೆದಿದ್ದೀವಿ ರೀ. ಇನ್ನು ನಾವು 8ನೇ ದಿನಕ್ಕೆ ಹೇಳ್ಬೇಕಂದ್ರಿ, ಬೇಷ ಕಣ್ಣು ಉಬ್ಬಿ ಬಂದ ಎಲ್ಲರೇ ಒಂದೊಂದು ಪೂರಾ ಹಿಂಗ ಎಲೆಕ್ಟ್ರಿ ಹುಂಚಿ ಕಪಡ್ ದಮ್ ಆಗಿ ಸ್ವಲ್ಪ ಮಗ್ಗಿ ತೆರಿ ಒಂದು ಟೈಮ್ ಸ್ವಲ್ಪ ಏನೈತ್ರಲ್ಲ, Z78 200 ಗ್ರಾಮ ಮತ್ತು ಕುರುಕ್ರಾನ್ ಅಂತೇಳಿ ಒಂದು ಕೀಟನಾಶಕ ಹಾಕೊಂಡ.
ಹಾಂ. ಹಾಂ.
ಇನ್ನು Z78 ಪ್ರಮಾಣ ಹೇಳ್ಬೇಕಂದ್ರ Z78 200 gram ಹಾಕೊಂಡಿದ್ದೀವಿ 100ಕ್ಕೆ.
ಹಾಂ.
ಇನ್ನು ಕುರುಕ್ರಾನ್ ಏನೈತ್ರಿ, ಒಂದು 100 ml ಹಾಕೊಂಡು ನಾವು ಹೊಡೆದಿದ್ದೇವೆ.
ಹಾಂ.
ಇನ್ನು ಅದಾದ ಬಳಿಕ ನೆಕ್ಸ್ಟ್ 9ನೇ ದಿನಕ್ಕೆ ರೀ, ಬೇಷ್ ಏನ ಎಲ್ಲ ಮಗ್ಗಿ ಏನ್ ತೆರಿತಿರ್ತೈತ್ರಲ್ಲ, ಈಗ ಪೂರಾ ಉಬ್ಬಿ ಬಂದ ಹೊರಗ ಇಷ್ಟ ಸೈಜಿಗೆ ಬಂದಾಗ ಮಗ್ಗಿ ತೆರ್ಯಾತಿರ್ತೈತ್ರಿ. ಆ ಟೈಮ್ನಾಗ ನಾವೇನ್ ಮಾಡ್ಕೊಂಡಿವಿ, ಇನ್ನು CPPO ಒಂದು 100 ಲೀಟ್ರಕ್ಕೆ 100 ml ದರ, ಅಂದ್ರೆ ಲೀಟ್ರಿಗೆ 1 ml ದರ CPP ಹಾಕೊಂಡ್ರೆ, ಅದ್ರ ಜೊತೆ 5234 ಗೊಬ್ಬರ ರೀ.
052.
05234 ಏನು ನಾವು ತಳಗ್ ಬಿಟ್ಕೋತೀವಲ್ಲ, ಅದ ಗೊಬ್ಬರನು ಒಂದು 2 ಗ್ರಾಮ್ ದರ, ಅಂದ್ರೆ 100ಕ್ಕೆ 200 ಗ್ರಾಮ್ ದರ ಹಾಕೊಂಡೆ ಸ್ಪ್ರೇ ಮಾಡ್ಕೊಂಡಿದ್ರಿ.
ಹಾಂ.
ಯಾಕೆ ಹೂವು ನಮಗೆ ಕರಗಬಾರ್ದು ಪೊಂಗಾ ಸ್ಟೇಜ್ನ್ಯಾಗ.
ಹಾಂ.
ನೀವು 100ಕ್ಕೆ 100 ml ಹಾಕೋದೇನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಏನ ಅವಾಗ ಹೂ ಹೊರಗೆ ಬಂದಿರಂಗಿಲ್ಲ. ಅವಾಗ ನಾವು ಹೆಚ್ಚಿಗೆ ಹಾಕಿನೂ ಹೊಡಿಬೋದು. 10ನೇ ದಿನ ಏನೈತ್ರಲ್ಲ, ಸ್ವಲ್ಪ ಮುಂದಿನ ಕಣ್ ಎಳಿ ಕಣ್ಣೆಲ್ಲ ಒಡ್ದ ಫೋರ್ಸ್ ಬಂದಿರ್ತಾವ. ಅದು ಸ್ವಲ್ಪ ಕಡಿಮೆ ಅಲ್ಲಿ ಹಿಂದಿನ ಸ್ವಲ್ಪ ಬರ್ಲಿ, ಆಮೇಲೆ ಅದ್ರ ಸಂಬಂಧ ನಾವು ಏನು ತೊಗೊಂಡಿದ್ವಿ, ಟಿಲಿಟ 100ಕ್ಕೆ 5 ml ದರ ತೊಗೊಂಡಿದ್ವಿ. ಇನ್ನು ಕುಮಾನೆಲ್ ಐತಿ, 100ಕ್ಕೆ 200 ml ದರ ಹಾಕೊಂಡ ಟಿಲಿಟ ಮತ್ತು ಕುಮಾನೆಲ್ ಕೂಡಿಸಿ ತೊಗೊಂಡಿದ್ದೀವಿ ನಾವು.
ಅವು ಮುಂದ ಹೂ ಬರಲ್ದು ಸ್ಪೀಡ್ ಹೋಗ್ಬಾರ್ದತ್ತ.
ಹಾ, ಹೂ ಬರಲ್ದು ಸ್ವಲ್ಪ ಫಾಸ್ಟ್ ಹೋಗ್ತಾವ್ರಿ. ಅದ್ರ ಟಿಲಿಟ್ ಏನ್ ಮಾಡಿದ್ರಿ ಸ್ವಲ್ಪ ಜಗ್ ಹಿಡಿದೈತಲ್ಲ, ಹಿಂಗಾಗಿ ಟಿಲಿಟ ಕುಮಾನೆಲ್ಲ ತೊಗೊಂಡಿದ್ದೀವಿ ನಾವು. ಆಮೇಲೆ ಟಿಲ್ಟ್ ಏನ್ ಮಾಡಿದ್ರಿ, ಹೂವಿನ ಸ್ವಲ್ಪ ಆದಷ್ಟು ತೆರಿಲಾಕ ಫಾಸ್ಟ್ ಇದು ಮಾಡಿದ್ರಿ, ಎಲಿ ಎಲ್ಲ ಕೆಳಮುಖ ಮಾಡಿಬಿಡ್ತಾರೆ.
ಹಾ.
ಹಿಂಗಾಗಿ ಅದ್ರ ಸಂಬಂಧ ತೊಗೊಂಡಿದ್ರಿ. ಇನ್ನು 11ನೇ ದಿನ ಏನೈತಲ್ಲ, ಇದು ಜೈವ ಶಕ್ತಿ ಅಂತ ಬರ್ತದೆ AMP ಪ್ರೋದವ್ರದ. ಅದು ಕಪಾ 72 ಎಕರೆಗೆ 500 ml ರೀ. ಇನ್ನು ಜಿಂಕ್ ಅದ್ರಾಗ ಜಿಂಕ್ 100 ಲೀಟರ್ ನೀರಿಗೆ 100 ml ರೀ, ಲಿಕ್ವಿಡ್ ಜಿಂಕ್ ಹಾಕೊಂಡಿದ್ವಿ. ಇನ್ನು ಅದ್ರಾಗ ಊರ್ಜಾ ಪೊಟ್ಯಾಶ್ ಅಂತ ಹೇಳಿ ಬರ್ತದ್ರಿ ಅದು.
ಹಾ.
ಅದು ಎಕರೆಗೆ ನಾವು 90 ಗ್ರಾಮ್ ಹಾಕೊಂಡಿದ್ವಿ.
ಅದು ಏನೇನ್ ಮಾಡ್ತೈತಣ್ಣ?
ಯಾವ್ದು ರೀ?
ಈಗ?
ಇದ್ರ ಗೊನಿ ಕರ್ಗೋದೇನು ಸೈಟೋಕೈನಿನ್ ಏನು ಗೊನಿ ಸಿಗ್ತಿರಂಗಿಲ್ರಲ್ಲ. ಈಗ ಬೇರೆ ಸ್ಟಾಪ್ ಇರೋದ್ರಿಂದ ವೈಟ್ ರೂಟ್ ಇರ್ತದೆ ನಮ್ಮ ಗಿಡಕ್ಕೆ.
ಹಾ.
ಈಗ ವೈಟ್ ರೂಟ್ ಇರ್ಲಾರ್ದಕ್ಕನ ಆ ವೈಟ್ ರೂಟ ಏನ್ ಪ್ರೊಡ್ಯೂಸ್ ಮಾಡ್ತಾವ, ಸೈಟೋಕೈನಿನ್ ರಿಲೀಸ್ ಮಾಡ್ತಿರ್ತಾವ ಗಿಡಕ್ಕೆ.
ಹಾ.
ಅದ ಕೊಡೋದಿರ್ತೈತಿ. ಅದು ಸ್ಟಾಪ್ ಇರೋದ್ರಿಂದ ಗೊನಿ ಕರ್ಗುವ ಸಮಸ್ಯೆ ಹೆಚ್ಚೈತ್ರಿ.
ಹಾ.
ಈಗ ಅದರಿಂದ ನಾವು ಏನೈತ್ರಿ, ಅದ್ರ ಸೈಟೋಕೈನಿನ್ ಕೊಡೋ ಸಂಬಂಧ ರೀ.
ಈ ಸಲ ಎಲ್ಲಾ ಕಡೆ ಪ್ರಾಬ್ಲಮ್ ಗೊಣಿ ಕರ್ಗುದ್ ಬಾಳ ಐತಣ್ಣ.
ಭಾಳ ಐತ್ರಲ್ಲ ಸರ.
ಹಾ.
ಅದ್ರ ಜೊತೆ CPP ಒಂದು 30 ml ಹಾಕೊಂಡಿದ್ದೀವಿ ನಾವು.
11ನೇ ದಿವ್ಸ.
11ನೇ ದಿವ್ಸ.
ಹಾ.
ಇನ್ನು 12ನೇ ದಿನ ಏನೈತ್ರಿ, ಇದು ತಾಬಾ ಅಂತೇಳಿ ಒಂದು ಔಷಧ ಬರ್ತದ್ರಿ.
ಹಾ.
ಇದ್ರ ಯಾವ ಥರ ಅಂದ್ರೆ ಇದು ಹಾರ್ಮೋನ್ ಗ್ರೋತ್ ರೀ. ಇದು ಗಿಡಕ್ಕೆ ಒಂದ್ ಸ್ವಲ್ಪ ಈ ಗೊನಿಗೆಲ್ಲ ಹಾರ್ಮೋನ್ ಗ್ರೋತ್ ಐತಿ, ಎಲ್ಲಾ ತರಾನು ಟಾನಿಕ್ ಟೈಪ್ ಐತ್ರಿ.
ಹಾ. ಟಾನಿಕ್.
ಅದ್ರ ಜೊತೆ ನಾವು 6B ರೀ, 10 ppm ಅಂದ್ರೆ 100ಕ್ಕೆ 1 ಗ್ರಾಮ್ ದರ CPP ರೀ, 6B ರೀ.
ಹಾ. ಸಿಕ್.
ಇನ್ನು ಅದ್ರ ಜೊತೆ ನಾವು ಅಂಟ್ರಾಕಾಲ 1 ಗ್ರಾಮ್ ದರ ಹಾಕೊಂಡಿದ್ದೇವೆ.
ಹಾ. ಇವು ಮೂರು ಕೂಡ್ಸಣ.
ಇದೇನೈತ್ರಿ, ಹಾ, ಮೂರು ಕೂಡಿಸಿ 12ನೇ ದಿನಕ್ಕೆ ನಾವು ಸ್ಪ್ರೇ ಮಾಡ್ಕೊಂಡಿವ್ರಿ.
ಹಾ.
ಅದ್ರದ್ದು ರಿಸಲ್ಟ್ ಚಲೋ ಅನ್ಸೈತ್ರಿ ನಮಗ.
ಹಾ.
ಇನ್ನೇನು ಅಂಟ್ರಾಕಾಲ ಏನೈತ್ರಿ, ಬೆಳೆ ಸ್ವಲ್ಪ ಜಾಸ್ತಿ ಇತ್ತಂದ್ರ 1 ಗ್ರಾಮ್ ದರ ಬಳಸ್ರಿ. ಯಾಕಂದ್ರ ಅಂಟ್ರಾಕಾಲ ಸ್ವಲ್ಪ ಹಾರ್ಡ್ ಮಾಡೋ ಇದು ಐತ್ರಿ, ಹಾರ್ಡ್ನು ಹಾಕೈತ್ರಿ ಬೆಳೆ. ಅದಕ್ಕೆ ನಮ್ಮಲ್ಲಿ ಸ್ವಲ್ಪ ಹಾರ್ಡ್ನು ಅನ್ಸೈತಿ. ಅದಾದ್ಮೇಲೆ ನಾವು ಟಾನಿಕ್ ಹೊಡ್ಕೊಂಡ ಸ್ಪ್ರೇ ತಗೊಂಡ ನಾವು ಮೆತ್ತಗ್ ಮಾಡ್ಕೊಂಡೇವು, ಅದು ಬೇರೆ ಮಾತ್ರಿ.
ಹಾ.
ಏನೈತ್ರಿ, ಅಂಟ್ರಾಕಾಲ್ ಸ್ವಲ್ಪ ತಂಪೊತ್ನ್ಯಾಗ ಹೊಡೆದಷ್ಟು ಚಲೋ ಅಂತ ನಮಗ ಅನಸ್ತದೆ.
ಹಾ.
ಇನ್ನು 13ನೇ ದಿನಕ್ಕ ಹೇಳ್ಬೇಕಂದ್ರಿ, ಎಷ್ಟ ಪೂರಾ ಸ್ವಲ್ಪ ಕರಗು ಸ್ಟೇಜ್ ಇನ್ನೇನು ಮುಗಿಲಾಕ ಬಂದ್ರಿ 13ನೇ ದಿನ.
ಹಾ.
ಈಗ ನಾವು 13ನೇ ದಿನಕ್ಕೆ ಏನ್ ತೊಗೊಂಡಿವಿ, ಗೋಲ್ಡನ್ ಡ್ರಾಪ್ ಅಂತ ಹೇಳಿ ಬರ್ತರಿ, ಒಂದ್ 100 ml ಎಕರೆಕ್ ಐತ್ರಿ ಅದು.
ಹಾ, ಅದು ಟಾನಿಕ್ ಅಣ್ಣ?
ಹಾ, ಅದು ಈಗ ಸೈಟೋಕೈನಿನ ವಿತ್ ಸ್ವಲ್ಪ ಅದ್ರ ಫರ್ಟಿಲೈಸರ್ ನ್ಯಾಚುರಲ್ ಐತ್ರಿ ಸ್ವಲ್ಪ, ಅದ್ರಾಗೂ ಸೈಟೋಕೈನಿನ ಐತಿ.
ಹಾ.
ಹಿಂಗಾಗಿ ಅದು ಗೋಲ್ಡನ್ ಡ್ರಾಪ್ 100 ml ರೀ ಪರ್ ಎಕರೆ. ಅದು ಅರ್ಧ ml ದರನು ಹಾಕೋಬಹುದು ನಾವು. ಇನ್ನು ಎಕರೆ ಡೋಸ್ನ ಹಾಕೊಳಕ್ ಹೋದ್ರ 100 ml ಹಾಕೋಬಹುದು ರೀ.
ಹಾ.
ಆಯ್ತಾ, ಅದ್ರ ಜೊತೆ ನಾವು 0-9-46 ಅಂತ ಒಂದು ಗೊಬ್ಬರ ಬರ್ತದ್ರಿ.
ಹಾ. ಹಾ.
ಅದು 2 ಗ್ರಾಮ್ ದರ ನಾವು ಹಾಕೊಂಡಿದ್ದೀವಿ ರೀ.
ಅದ್ರ ಜೊತೆ ನಾವೇನ್ ತೊಗೊಂಡಿವಿ, ಫಂಗಿಸೈಡ್ ಅಂತೇಳಿ ಒಂದು ಅಕ್ರೋಬೆಟ್ ಅಂತ ತೊಗೊಂಡಿವ್ರಿ.
ಹಾಂ.
ಅದು 1 ಗ್ರಾಮ್ಲೆ ಅಕ್ರೋಬೆಟ್ ತೊಗೊಂಡಿವ್ರಿ. ಅದು 13ನೇ ದಿವ್ಸಕ್ಕೆ ನಾವು ಇಟ್ಟು ಮಾಡ್ಕೊಂಡಿವಿ. ಅದ ಇಟ್ಟು ಟೋಟಲ್ ಮಾಡ್ಕೊಂಡ ಗೊನಿ ಕರಗು ಸಮಸ್ಯೆಯನ್ನು ಮುಕ್ಲತ್ರಿ ನಮ್ದು. ಅಲ್ಲಿ ಅದ್ರೊಟ್ಟಿಗೆ ಗೊನಿನೂ ಸ್ವಲ್ಪ ನಮ್ಮ ಇಂಪ್ರೂವ್ನು ಆಗ್ಯಾವ, ಚಲೋ ರಿಸಲ್ಟ್ ಕೊಟ್ಟಾವ ಎಲ್ಲ ಔಷಧ. ಇನ್ನು 14ನೇ ದಿನ ಏನು ತೊಗೊಂಡಿವ್ರಿ ನಾವು, ಈಗ ಇಷ್ಟೆಲ್ಲ ತೊಗೊಂಡ್ ಬಳಕ ಸ್ವಲ್ಪ ಅಂಟ್ರಾಕಾಲ ಇವೆಲ್ಲ ತೊಗೊಂಡ್ ಬಳಕ ಜರ ಬೆಳೆ ಹಾರ್ಡ್ ಟೈಪ್ ನಮ್ಗೆ ಅನ್ಸುತ್ತೆ. ಹಿಂಗಾಗಿ ನಾವು ಲಿವೋಷನ್ 1 ml ತೊಗೊಂಡಿವ್ರಿ, 100ಕ್ಕೆ 100 ml ರೀ, 100 ಲೀಟ್ರ್ ನೀರಿಗೆ. ಇನ್ನು ಅದ್ರ ಜೊತೆ ಬೋರಾನ 100 ಗ್ರಾಮ್ 100 ಲೀಟ್ರಿಗೆ. ಇನ್ನು ಅದ್ರ ಜೊತೆ ಏನೈತ್ರಿ ಬಾವಿಸ್ಟನ್ ತೊಗೊಂಡಿದ್ದೇವೆ ನಾವು ಮೆತ್ತಗೆ ಮಾಡ್ಕೋ ಸಂಬಂಧ ಬಾವಿಸ್ಟನ್ 100 ಗ್ರಾಮ್ ತೊಗೊಂಡಿದ್ದೇವೆ ರೀ. ಅಷ್ಟು ತೊಗೊಂಡ ಬಳಕ ನಾವು 15 ದಿನಕ್ಕೆ ರೀ, ಯಾಕಂದ್ರೆ ಬೆಳೆ ಪೂರಾ ಚೇಂಜ್ ಆಗಿತ್ತು ರೀ. 15 ದಿನಕ್ಕೆ ನಾವು ಇಷ್ಟು ದಿನಾನು ನೀರಿನ ಪ್ರಮಾಣನು ಜರ ಕಡಿಮೆ ಇರೋದ್ರಿಂದ ನ್ಯೂಟ್ರಿಯನ್ಸ್ ಜರ ಕಡಿಮೆ ಆಗಿತ್ತು ರೀ ಗಿಡಕ್ಕೆ. ಹಿಂಗಾಗಿ ನಾವು ನ್ಯೂಟ್ರಿಯನ್ಸ್ ಕೊಡ್ಬೇಕಂತೇಳಿ ಮಿಕ್ಸ್ ಕಾಂಬಿ ಅದು ಬರ್ತದೆ ರೀ, ಮೈಕ್ರೋ ನ್ಯೂಟ್ರಿಯೆಂಟ್. ಅದನ್ನು ನಾವು 1 ಗ್ರಾಮ್ ದರ 100ಕ್ಕೆ 100 ಗ್ರಾಮ್ ರೀ, ಲೀಟ್ರಿಗೆ 1 ಗ್ರಾಮ್ ದರ ಹಾಕೊಂಡ ಅದ್ರ ಜೊತೆ 52 34 1 ಗ್ರಾಮ್ ದರ ರೀ, ಅಂದ್ರೆ 100ಕ್ಕೆ ಅದು 100 ಗ್ರಾಮ್ ಇಷ್ಟು ಹಾಕೊಂಡು ನಾವು ಸ್ಪ್ರೇ ಮಾಡಿದ್ವಿ. ಅದಾದ ಮರುದಿವ್ಸ ಒಂದ್ 2 ದಿನಕ್ಕೆ ನಾವು ಬೆಳೆ ಫುಲ್ ಗ್ರೀನಿಶ್ ಆಗಿ ಸ್ವಲ್ಪ ಹಸಿರು ಇದ್ರೊಳಗೆ ಚೇಂಜ್ ಆಗ್ಯದ್ರಿ ಬೆಳೆ.
ಇವತ್ತು 17ನೇ ದಿವ್ಸಿನ ಪ್ಲಾಟ್ ಅಲ್ಲ?
ಇವತ್ತು 17 ದಿನ ಪ್ಲಾಟ್ ಐತ್ರಿ, ತೋರಿಸ್ರಿ.
ಅಂತ ಮತ್ತೆ ಬಡ್ಡಿಗೆ ಅದು ಏನೇನು ಬಿಟ್ಟು ಬಂದಿರ ಕೆಳಗೆ ಗೊಬ್ಬರ?
ಬಡ್ಡಿಗೆ ಅನ್ನೋಕ್ಕಿಂತ ಮೊದಲು ಈಗ 16ನೇ ದಿನಕ್ಕೆ ಒಂದು ಸ್ಪ್ರೇ ಮಾಡೇ ಇದೀವ್ರಿ ನಾವು. ಈಗ 13 ದಿನ ಆದ್ರಿ, 14 ದಿನ, 15 ದಿನ ಇದೆಲ್ಲ ವಾತಾವರಣ ಎಲ್ಲ ಚಲೋ ಐತ್ರಿ ನಮಗೆ. ಈಗ 15 16 ಏನಾದ್ರಿ ಸ್ವಲ್ಪ ಮಾಡಾಗೋದು, ಮಳಿ ಹೇಳೋದು ಒಂದು ಇದು ಇರುತ್ತೆ.
ಹಾಂ.
ಹಿಂಗಾಗಿ ಮುಂಜಾನೆ ಸ್ವಲ್ಪ ರಾತ್ರಿ ಒಂದ್ 4 ಹನಿ ಆಗಿತ್ತು ಅಂದ್ ಏನ್ ಮಾಡಿದ್ವಿ ನಾವು, ಕುಮಾನಿಲ್ಲ ಮತ್ತ ಎಮ್ ಎರಡು ಕೂಡಿಸಿ ಅದು ತೊಗೊಂಡಿದ್ವಿ ನಾವು ಸ್ಪ್ರೇ. ಇನ್ನು ಅದ್ರ ಪ್ರಮಾಣ ಹೇಳ್ಬೇಕಂದ್ರೆ ಕುಮಾನಿಲ್ಲ 100 ಲೀಟ್ರಿಗೆ 200 ml, ಇಂಥ ಎಮ್ನು 100 ಲೀಟ್ರಿಗೆ 200 ಗ್ರಾಮ್ ಹಾಕೊಂಡ ಒಂದು ಸ್ಪ್ರೇ ತೊಗೊಂಡಿದ್ದೇವೆ ನಾವು. ಅದಾದ ಬಳಿಕ ಇವತ್ತಿನ ತನಕ ನಾವು ಏನು ಯಾವುದೇ ರೋಗದೇನು ಕಾಣಿಸಿಲ್ರಿ.
ಹಾಂ.
ಈಗ ನೋಡ್ಬೋದು ನೀವು ಪ್ಲಾಟ್ನಾಗ ಯಾವುದೋ ಒಂದು ರೋಗನೂ ಕಾಣಿಸಿಲ್ಲ ನಮಗೆ, ಕ್ಲಿಯರ್ ಐತ್ರಿ ಪ್ಲಾಟ್.
ಅಂತ ಗೊಬ್ಬರ ಅದು ಏನೇನು ಬಿಟ್ಟು ಬಂದಿರ?
ಈಗ ನೆಲಕ್ಕೆ ಹೇಳ್ಬೇಕಂದ್ರ ನಾವು ವಾಪ್ಸಾ ಕಂಡೀಷನ್ ಬರೋ ಮಟ ನೀರೇನ್ ಬಿಟ್ಟಿಲ್ರಿ. ಏನ್ ಮೊದಲು ಫಾಸ್ಫರಿಕ್ ಆಸಿಡ್ ಮತ್ತು ನಾವೇನ್ ಇದು ಬಿಟ್ಕೊಂಡಿವ್ರಿ ಲೈಕ್ 13-045 ಗೊಬ್ಬರ. 13-045 ಏನ್ ಮಾಡ್ತ್ರಿ, ಸ್ವಲ್ಪ ಪ್ಲಾಟ್ ಒಂದ್ ಲೆವೆಲ್ ಹೊಡಿಲಾಕನ ಹೆಲ್ಪ್ ಮಾಡುತ್ತೆ. ಆ 13-045 ಮತ್ತು ಫಾಸ್ಫರಿಕ್ನ ಬಿಟ್ಕೊಂಡಿವಿ. ಇನ್ನು ಅದಾದ ಬಳಿಕ ಅಂತೂ ನಾವು ಬಿಟ್ಕೊಂಡಿದ್ದು ಒಂದೇ ಬಯೋ ಬೂಸ್ಟ್ ಕಿಟ್ ಅಂತ ಹೇಳಿ ಬರ್ತೈತೆ ಅದ. ಎಲ್ಲಾ ತರ ಬ್ಯಾಕ್ಟೀರಿಯಲ್ ಕಿಟ್, ನ್ಯಾಚುರಲ್ ಕಿಟ್ ಐತೆ. ಅದ ಈ ಕಡೆ ಆರ್ಗ್ಯಾನಿಕ್ ಬೇಸ್ಡು ಬರ್ತೈತಿ. ಬಯೋ ಬೂಸ್ಟ್ ಅಂತ ಹೇಳಿ ಒಂದು ಕಿಟ್ ಬಿಟ್ಕೊಂಡಿವಿ ನಾವು.
ಅದು ಎಷ್ಟನೇ ದಿವ್ಸ ಬಿಟ್ಟು?
ಅದು ನಾವು 9ನೇ ದಿವಸ ಬಿಟ್ಕೊಂಡಿವ್ರಿ. ಯಾಕಂದ್ರೆ ಬೇರು ಸ್ವಲ್ಪ ಆಕ್ಟಿವ್ ಬೇಕಂತ ಹೇಳಿ ಮೊದಲ ಆಸಿಡ್ 13-045 ಬಿಟ್ಕೊಂಡಿದ್ವಿ. ಅದಾದ ಬಳಿಕ ನಾವು ಇದ್ರಾಗ ರೂಟ್ದು ಬರ್ತೈತ್ರಿ, ಮತ್ತ ಏನ್ ಈಗ ಬ್ಯಾಕ್ಟೀರಿಯಲ್ ಬರ್ತಾವಲ್ರಿ ಜೈವಿಕವಾಗಿ ಆರ್ಗ್ಯಾನಿಕ್ ಬೇಸ್ಡ್, ಅದ್ರ ಸಂಬಂಧನ ನಾವು ಬಯೋ ಬೂಸ್ಟ್ ಅಂತ ಹೇಳಿ ಒಂದು ಕಿಟ್, ಅದ್ರೊಳಗೆ ಒಂದು 7 ಕಂಟೆಂಟ್ಸ್ ಇರುವಂತ ಒಂದು ಬ್ಯಾಕ್ಟೀರಿಯಾಗಳು ಇವು KSP PSP ಏನ್ ಬರ್ತಾವಲ್ಲ ಎಲ್ಲ ಅದ್ರೊಳಗೆ ಇರ್ತಾವ್ರಿ. ಅದೊಂದು ಕಿಟ್ ನಾವು ಬಿಟ್ಕೊಂಡಿವ್ರಿ.
ಈಗ ನೀವು ನೋಡ್ಬೋದ್ರಿ, ಬೋದ್ನು ಏರ್ಸಿವಿ ನಾವು. ಮೊದಲೆಲ್ಲ ವಾಪಸ ಕಂಡೀಷನ್ ಬರೋ ಸಂಬಂಧ ಎಲ್ಲ ಹರಿಗ್ ಬಿಟ್ಟಿದ್ವಿ. ಈಗ ಮತ್ತೆ ವಾಪಸ್ ನಾವು ಬೆಡ್ ಮಾಡ್ಕೊಂಡೇವ್ರಿ.
ಮತ್ತೇನೇನ್ ಮಾಡ್ಕೊಂಡ್ರಿ?
ಈಗ ಮತ್ತೇನಿಲ್ರಿ, ಈಗ ನೆಕ್ಸ್ಟ್ ನಾವು ಇದೆಲ್ಲ ವಾನ್ಸ್ ಎಲ್ಲ ತೆಗ್ಸ್ಕೊಂಡ್ ಬಳಕ ನೆಕ್ಸ್ಟ್ ಸ್ಪ್ರೇ ತೆಗ್ಸೋ ಹೊಡಿಬೇಕನ್ನತ್ತೀವಿ.
ಹಾಂ.
ಈ ಕಿಲು ಸದ್ಯಕ್ಕೆ ಚಾಲು ಐತ್ರಿ.
ಹಾಂ.
ಕಾದಿವ್ರಿ ಗಿಡಕ್ಕೆ ಕಡ್ಡಿಗೆ 2-3 ತನನು ಕಾದಿವ್ರಿ ನಾವು ಗೊನಿ.
ಮೂರು ಥರ.
ಹೌದ್ರಿ, ಯಾಕಂದ್ರೆ ಒಂದೊಂದು ಕಡ್ಡಿ ಗೊನಿ ಬಿಟ್ಟಿಲ್ರಿ, ಹೂ ಬಿಟ್ಟಿಲ್ಲ ನೆಟ್ಟಗೆ ಅಂತ ಹೇಳಿ 2-3 ತನನು ನಾವು ಎಷ್ಟು ಕಾದಿವ್ರಿ.
ಹಾಂ.
ತೋರ್ಸ್ರಲ್ಲ ಗೊನಿ ಯಾವ ಥರ ಬಂದೈತಿ.
ಅದೊಂದು ಸೈಡ್ ಕ್ಲಿಪ್ ಹಾಕಿರ್ತ ನಾನು.
ಹಾಕ್ರಿ, ಕ್ಲಿಪ್ ಹಾಕ್ರಿ, ತೋರ್ಸ್ರಿ ಹೋಗೋಣ. ಈಗ ನೀವು ನೋಡ್ಬೋದು ಕೆನಪಿನೂ ಫಾಸ್ಟ್ ಐತ್ರಿ. ಯಾಕಂದ್ರೆ ಚಂಡಿ ನೀವು ನೋಡ್ರಲ್ಲ ಈ ಥರ ಹೋಗಿ ಹೊಳಿದ್ರಿಂದ ಫಾಸ್ಟ್ ಐತಿ ಕೆನಪಿ, ಆ ಥರ ಏನಿದೆ ಇಲ್ಲ.
ಹಾಂ. ಇಲ್ಲಿ ತನಕ ಯಾವ ಪ್ರಾಬ್ಲಮ್ ಕಂಡಿಲ್ಲ?
ಈಗ ಇಲ್ಲಿ ತನಕ ಯಾವ ರೋಗನೂ ನಮ್ಗೆ ಅಷ್ಟು ಕಾಡಿಲ್ರಿ. ಯಾಕಂದ್ರೆ ಈ ಸಲ ಮಳೆ ಆಗೈತೆ ಅನ್ನೋದು ಅಷ್ಟೇ ಖರೆ, ವಾತಾವರಣ ಕ್ಲಿಯರ್ ಭಾಳ ಐತ್ರಿ ಈ ಸಲ.
ವಾತಾವರಣ ಕ್ಲಿಯರ್ ಐತಿ. ಹಾಂ.
ನಮ್ಮಲ್ಲಿ ಅಂತ ಅಷ್ಟೇ ಅಲ್ರಿ, ಯಾರಲ್ಲಿನೂ ಯಾವ ರೋಗ ಕಾಣಿಸಿಲ್ರಿ ಈ ಸಲ.
ಹಾಂ. ವರ್ಷ ಈ ಟೈಮ್ ಒಟ್ಟಿಗೆ ದವಣಿ ಅದು.
ಏ ಡೌನಿ ಅಲ್ಲಾಕೇನ್ರಿ ಈ ಸಲ ಈ ಟೈಮ್ನ್ಯಾಗ ಡೌನಿ ಹೊಡೆದು ಗೊನಿನೂ ವಂಕ ಮಾಡ್ತೈತಿ.
ಹಾಂ.
ಇಂಥ ಈಗ ಮಂಜ್ನ್ಯಾಗ ಅನ್ನಕೇನ್ರಿ ಮಂಜು ಭಾಳ ಇಲ್ರಿ, ಭಾಳ ಕಡಿಮೆ ಐತ್ರಿ ಎಲ್ಲ.
ಹಾಂ.
ನಾವೆಲ್ಲ ಏನ್ ಅನ್ಕೊಂಡಿದ್ವಿ ಮಂಜು ಭಾಳ ಐತಿ ಈ ಸಲ, ಮಳಿ ಹೆಚ್ಚಾಗೈತಿ ಅಂತ ಹೇಳಿ ಮಾಡಿದ್ವಿ. ಆದ್ರ ಮಂಜಿಂದ ನಮಗ ಅಷ್ಟ್ ಇದು ಆಗಿಲ್ರಿ.
ಎಲ್ಲ ಕ್ಲಿಯರ್ ಐತೆ ಅಣ್ಣ ಅಗದಿ.
ಎಲ್ಲ ಕ್ಲಿಯರ್ ಐತ್ಲ.
ಯಾಕೆ ವಿಡಿಯೋಗಳು ಒಂದ್ ಸ್ವಲ್ಪ ಲೇಟ್ ಆಗ್ಲತ್ತಾವಣ ಎಲ್ಲಾರು ಹೇಳ್ತಾರ.
ಲೇಟ್ ಅನ್ನಕ ಏನನ ಈಗ ಹೂ ಕರ್ಗು ಸಮಸ್ಯೆ ಏನಿತ್ಲ, ಅದು ಸ್ವಲ್ಪ ಒಬ್ಬ ಇರೋದ್ರಿಂದ ಎಲ್ಲಾ ತರ ನೋಡ್ಬೇಕಾಯ್ತು. ಹೂ ಕರ್ಗು ಟೈಮ್ನ್ಯಾಗ ವಿಡಿಯೋನ ಮಾಡ್ಕೊತ ಕುಂದ್ರಕ್ ಆಗಂಗಿಲ್ಲ. ಸ್ವಲ್ಪ ವಿಡಿಯೋ ಹಾಕ್ತಿವಿ, ಸ್ವಲ್ಪ ಲೇಟ್ ಆದ್ರೂ ಎಲ್ಲಾ ತರ ಏನೇನ್ ಮಾಡಿವಿ ಅನ್ನೋದು ಎಲ್ಲಾ ಕ್ಲಿಯರ್ ಆಗಿ ವಿಡಿಯೋ ಮಾಡಿ ಹಾಕ್ತಿವಿ ನಾವು.
ಹಾಂ.
ಇನ್ ಮುಂದಿನ ವಿಡಿಯೋ ಆದಷ್ಟು ಫಾಸ್ಟ್ ಬರಂಗ್ ಮಾಡೋಣ,
ಹಾಂ.
ಟ್ರೈ ಮಾಡೋಣ ಆದಷ್ಟು.
ಹಾಂ.
ಹಾಂ.